ಪವಿತ್ರ ತ್ರಿವೇಣಿ ಸಂಗಮದ ಕುಂಭಮೇಳದ ಜಲ ವಿತರಣೆ. ರೂಪಾರಾಣಿ ರಾಯಚೂರು ಗಂಗಾವತಿ. ಐತಿಹಾಸಿಕ ಘಟನೆಗಳಿಗೆ ಸಾಕ್ಷಿಯಾದ ಪ್ರಯಾಗ್ರಾಜ್ ತ್ರಿವೇಣಿ ಸಂಗಮದ ಕುಂಭಮೇಳದ ಪವಿತ್ರ ಜಲವನ್ನ ಆರ್ಯವೈಶ್ಯ ಸಮಾಜದ ಬಾಂಧವರು ಸೇರಿದಂತೆ ಭಕ್ತಾದಿಗಳಿಗೆ ಸಮಾಜದ ಅಧ್ಯಕ್ಷ ರೂಪಾರಾಣಿ ರಾಯಚೂರು ಸೋಮವಾರದಂದು ವಿತರಿಸಿದರು. ನಗರ ಶ್ರೀ ನಗರೇಶ್ವರ ದೇವಸ್ಥಾನದಲ್ಲಿ ಪ್ರತಿ ಸೋಮವಾರದಂತೆ ನಡೆಸಲಾಗುತ್ತಿರುವ ಭಜನೆ, ಪಲ್ಲಕ್ಕಿ ಉತ್ಸವ, ಅಷ್ಟ ಅವಧಾನ ಸೇವೆ, ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಾಗೂ ಸೇವಾಕರ್ತನ ಸನ್ಮಾನವನ್ನು ದೇವಸ್ಥಾನದ ಅರ್ಚಕ ದಿಗಂಬರ್ ಭಟ್ ನೆರವೇರಿಸಿದರು. ಬಳಿಕ ಜಲವಿತರಣೆ ಜರುಗಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಮಾಜದ ಅಧ್ಯಕ್ಷ ರೂಪಾರಾಣಿ, ತಾವು ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಕುಂಭಮೇಳಕ್ಕೆ ಹೋಗಿದ್ದು ಅಲ್ಲಿ ದಿನಂಪ್ರತಿ ಕಂಡುಬರುವ ಕೋಟ್ಯಾಂತರ ಜನ ಭಕ್ತರ ಪವಿತ್ರ ಸ್ನಾನ, ಸಾಧು ಸಂತರು, ನಾಗ ಸಾಧುಗಳಿಂದ ಹರ ಹರ ಮಹದೇವ ಎಂಬ ಘೋಷಣೆ ಬಾನೆತ್ತರಕ್ಕೆ ತಲುಪುವಂತಿತ್ತು ಎಂದು ತಿಳಿಸಿದ ಅವರು, ಸಮಾಜ ಬಾಂಧವರ ಒಳಿತಿಗಾಗಿ ಹಾಗೂ ಭಕ್ತರಿಗಾಗಿ ಮಹಾಶಿವರಾತ್ರಿಯ ಪ್ರಯುಕ್ತ ತ್ರಿವೇಣಿ ಸಂಗಮದ ಪವಿತ್ರ ಜಲವನ್ನ ವಿತರಿಸಲಾಗಿದೆ ಎಂದು ಹೇಳಿದರು. ಸಮಾಜದ ಕಾರ್ಯದರ್ಶಿ ಈಶ್ವರ್ ಶೆಟ್ಟಿ ಮಾತನಾಡಿ, ಭಾರತದ ಸನಾತನ ಧರ್ಮದ ಸಂಸ್ಕೃತಿ ಕುಂಭಮೇಳದಲ್ಲಿ ರಾರಾಜಿಸಿದ್ದು ಕಂಡುಬಂದಿತು. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ನೇತೃತ್ವದ ಸರ್ಕಾರ ಭಕ್ತಾದಿಗಳಿಗೆ ಸಕಲ ಸೌಲಭ್ಯವನ್ನ ಕಲ್ಪಿಸಿದ್ದರು. ಒಟ್ಟಾರೆ ದೇವಲೋಕ ಧರೆಗಿಳಿದು ಬಂದಂತೆ ಭಾಸವಾಯಿತು ಎಂದು ತಮ್ಮ ಅನುಭವವನ್ನ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಸುರೇಶ್ ಶೆಟ್ಟಿ, ಖಜಾಂಚಿ ಮಾರುತಿ ಪ್ರಸಾದ್, ವಾಸವಿ ಮಹಿಳಾ ಮಂಡಳಿಯ ಅಧ್ಯಕ್ಷ ಭಾಗ್ಯ ಈಶ್ವರ್ ಶೆಟ್ಟಿ, ಸೇವಾಕರ್ತರಾದ ಶೋಭಾರಾಣಿ ದಂಪತಿಗಳು, ಯೋಜನೆ ಸಂಘದ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಮಂತ್ರಪುಷ್ಪಾಂಜಲಿ ಸಮ ಆಪಸಂಭವ ಪಾಹಿಮಾಂ ಕೃಪಯಾ ದೇವ. ಕೈಲಾಸ ಋಗ್ವೇದ ತದೇವ ವ್ಯವಸ್ಥೆ ಬ್ರಹ್ಮಾಂಡ ಸರ್ವಭೌಮ ಸರ್ವತಂತ್ರ ಕೈಲಾಸ.
ಇಂದು ಮುಂದಿಲ್ಲನಗೆ ದೇವತೆಯೆಂದು ನಂಬಿದೆ ನಿನ್ನ ಪಾದವ ವಂದನವ ಬಿಡಿಸೋ ಗುರು ರಾಘವೇಂದ್ರ. ಸೇವಕನೆಲೋ ನಾನು. ದೇವತೆಯೆಂದು ನಂಬಿದೆ ನಿನ್ನ ಪಾದವ ವಂದನವ ಬಿಡಿಸನ್ನ ಕರಪಿಡಿ ನಂದ ಕಂದ ಮುಕುಂದ ಬಂದು ಬಾರೋ ಗುರು ರಾಘವೇಂದ್ರ. ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ. ಸೇವಕನೆಲೋ ನಾನು ಭಾವಿಸಿ ಬಂದೆನು ಸೇವೆ ನೀಡಲು ನೀನು. ಸೇವಕನ ಸೇವೆಯನ್ನು ಸೇವಿಸಿ ಸೇವ ಸೇವ್ಯವ ಭಾವವೀಯುತ ಸೇವಕನ ಸೇವೆಯನ್ನು ಸೇವಿಸಿ ಸೇವ ಸೇವ್ಯವ ಭಾವವೀಯುತ ತಾವು ಕಾಣಿಸಿ ಪೊರೆಯೋ ಧರೆಯೊಳು ಭಾವನಾತ್ಮಕ ಕಾವ ಕರುಣಿ ಪಾರು ಗುರು ರಾಘವೇಂದ್ರ. ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ.
ಸಿಕ್ಕಿದ್ರು. ಅವ್ರೇನಂದ್ರು, ಫಸ್ಟಿಗೆ ನೀವು ನೀರನ್ನೇ ಮುಳುಗ್ಬೇಕಾದ್ರೆ ಮೂರು ಸರಿ ಆ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಟ್ಟು ಐದು ಸಾರಿ ನೀರಲ್ಲಿ ನಿಮ್ಮ ಮೂಗು ಮುಚ್ಕೊಂಡು ಪೂರಾ ಬಾಡಿ ಮುಳುಗ್ಬೇಕು. ಐದು ಸಾರಿ ಯಾಕೆ ಮುಳುಗ್ಬೇಕು ಗುರುಗಳೇ ಅಂತಂದ್ರೆ, ಒಂದು ನಿಮ್ಮ ಪೂರ್ವಜರ ಸಲುವಾಗಿ, ಎರಡನೇದು ನಿಮ್ಮ ತಂದೆ ತಾ ಹಡದ ತಂದೆ ತಾಯಿ ಸಲುವಾಗಿ, ಮೂರನೇದು ನಮ್ಮ ಗುರು ಹಿರಿಯರ ಸಲುವಾಗಿ, ನಾಲ್ಕನೇದು ನಮ್ಮ ಕುಟುಂಬ ಸಲುವಾಗಿ, ಐದನೇದು ನೀವೆಲ್ಲ ನೆರ್ತಕ್ಕಂಥ ಎಲ್ಲ ವಾಸವಿ ಸಮಾಜದ ಸಲುವಾಗಿ ಅಂತ ಹೇಳಿ ನಿಮ್ಗೆ ಯಾರು ಇಷ್ಟವಾದಂತಂದ್ರೆ ನಾವು ಸಮಾಜದ ಪರವಾಗಿ ಅಂತೇಳಿ ಮುಳುಗಿ ಈ ಗಂಗಾ ಜಲನ ತಂದಿದ್ವಿ. ಅದು ಕೊಟ್ಟು ಎಲ್ಲರಿಗೆ ಹಂಚಬೇಕಾದ ಸಂಕಲ್ಪ ನಮ್ಮ ಮನೆಯವ್ರದ್ದಾಗಿತ್ತು, ತಂದಿದ್ವಿ. ದಯಮಾಡಿ ಎಲ್ಲರೂ ಸ್ವೀಕರಿಸಿ ಇದರ ಇದರ ಆಶೀರ್ವಾದನ ತಾವು ಪಡಿಬೇಕಂತೇಳಿ ಹೇಳ್ತಾ ಇದ್ದೀವಿ.
ಸ್ನಾನ ಮಾಡಿ ಬಂದಿದ್ದೀವಿ. ಆದರೆ ಅದೇ ಜಲವನ್ನ ನಮ್ಮ ಆರ್ಯ ಸಮಾಜದ ಎಲ್ಲ ಮಿತ್ರರಿಗೂ, ಎಲ್ಲ ಸನ್ಮಿತ್ರರಿಗೂ, ಎಲ್ಲ ಇವರಿಗೆ ನಾವು ಇವತ್ತು ಹಂಚಿಕೆ ಮಾಡಬೇಕು. ಅದನ್ನು ಜಲವನ್ನ ನಾವು ಸ್ನಾನ ಮಾಡೋದ್ರ ಮುಖಾಂತರ, ತ್ರಿವೇಣಿ ಸಂಗಮದ ಜಲವನ್ನು ಸ್ನಾನ ಮಾಡೋದ್ರ ಮುಖಾಂತರ ಆರ್ಯ ಸಮಾಜ ಗಂಗಾವತಿಗೆ ಶ್ರೇಯಸ್ಸು ಲಭಿಸಲಿ ಅಂತೇಳಿ. ಅದು ಸ್ನಾನಕ್ಕೆ ಮಾತ್ರ ಯೋಗ್ಯ ಇರುತ್ತೆ, ಗಂಗಾ ಜಲ ಅಲ್ಲ, ಅದು ತ್ರಿವೇಣಿ ಸಂಗಮದ ಜಲ. ಈ ಸ್ನಾನ ಮಾಡ್ಲಿಕ್ಕೆ ಮಾತ್ರ ಅದನ್ನ ಉಪಯೋಗಿಸ್ಬೇಕು, ಕುಡಿಬಾರ್ದು. ಹಾ ಹೀಗಾಗಿ ಈ ಒಂದು ಜಲ ಹಂಚಿಕೆ ಅಂದ್ರೆ ಇವತ್ತೇನು ನಾವು ತ್ರಿವೇಣಿ ಸಂಗಮದಿಂದ ಬಂದಿದ್ದೀವಿ, ಆ ಅನುಭವವನ್ನ ಅಧ್ಯಕ್ಷರು ಮತ್ತು ಅವರ ಮನೆಯವರು ಹೋಗಿದ್ರು, ಅವರು ಒಂದೆರಡು ಮಾತು ಹಂಚಿಕೊಳ್ಬೇಕಂತ ಕೇಳ್ಕೊಳ್ತೀನಿ.
ಓಕೆ, ಅಷ್ಟು ಚೆನ್ನಾಗಿ ಅಂದ್ರೆ ಅದು ಎಷ್ಟು ಅನುಭವ ಆಯ್ತಂದ್ರೆ ಅದು ಕೋಟಿಗಟ್ಟಲೆ ಜನ. ಆ ಕೋಟಿಗಟ್ಟಲೆ ಜನದಲ್ಲಿ ನಾವು ಹೆಂಗ್ ಹೋಗ್ಬೇಕಪ್ಪ, ಹೆಂಗ್ ಇದು ಮಾಡ್ಬೇಕಂದ್ರೆ ಒಂದ್ಸಲಿ ನಾವು ಇಲ್ಲಿ ಗುರುಗಳ ಕಡೆ ಸಂಕಲ್ಪ ಮಾಡಿ ಪೂರ್ಣ ತಾಂಬೂಲ ಇಟ್ಟು ನಮ್ಗೆಲ್ಲ ಸುಸೂತ್ರಗಾಗ್ಲಿ ಅಂತೇಳಿ ಮಾಡ್ಕೊಂಡು ನಾವು ಹೋಗಿದ್ದು. ನಮ್ಮ ಜೊತೆ ದೇವರನ್ನೇ ಇದ್ದು ಅದನ್ನ ಕರ್ಕೊಂಡು ಹೋಗಿದಾರಂತೆ. ಅಲ್ಲೇ ಅವು ಯೋಗಿ ಆದಿತ್ಯನಾಥ್ ಅವರು, ಆಮೇಲೆ ಯಾರು ಮೋದಿಯವರು, ಅವ್ರಿಗೆ ಅಂಕರ್ ಒಂದು ದೊಡ್ಡ ನಮಸ್ಕಾರ ಹೇಳ್ಬೇಕು. ಎಷ್ಟು ಅರೇಂಜ್ಮೆಂಟ್ ಅಂದ್ರೆ ಅದನ್ನ ಹೇಳಕ್ಕಾಗಲ್ಲ ಅವರು ಅಷ್ಟು. ಒಂದು ನಾಲ್ಕು ನಲವತ್ತು ಎಷ್ಟು ಕೋಟಿ ರೀ? ಎಷ್ಟು ಕೋಟಿ ಜನ?
ದಿವ್ಸಕ್ಕೂ ಒಂದು ನಾಲ್ಕು ಕೋಟಿ ಜನ ಅಲ್ಲಿ ಬಂದು ಹೋಗ್ತಿರ್ತಾರಂತೆ. ಅದ್ರಲ್ಲಿ ನಾವು ಒಬ್ರು. ಇದು ಒಂದು ಎಲ್ಲೇ ನೂರ ನಲ್ವತ್ನಾಲ್ಕು ವರ್ಷಕ್ಕೆ ಇದೊಂದು ಕುಂಭ ಆಗೋಕ್ಕೆ ನಾವು ಸಾಕ್ಷಿ ಆದ್ವಿ ಅಂತೇಳಿ ಖುಷಿ ಆಯ್ತು. ಇನ್ನೊಂದು ಅನುಭವ ಏನ್ ಹೇಳ್ಬೇಕಂದ್ರೆ, ನಾವಲ್ಲಿ ನೀರಲ್ಲಿ ಸ್ನಾನ ಮಾಡುವಾಗೆ ಏನ್ ಹೇಳ್ಬೇಕು, ಏನ್ ಮಂತ್ರ ಹೇಳ್ಬೇಕು ಎಲ್ಲ ನಾವು ಸ್ವಲ್ಪ ಡೀಟೇಲ್ಸ್ ಕೇಳ್ಕೊಂಡು ಹೋಗಿದ್ವಿ. ಅದನ್ನ ಐದ್ ಸಲ ನಾವು ಮುಳುಗಿದ್ರೆ, ಹ್ಮ್, ನದಿಯಲ್ಲಿ ಮುಳುಗಿದ್ರೆ ಅದು ಹೇಗ್ ಮುಳುಗ್ಬೇಕು ಅಂತ ಅದರ ಒಂದು ಅನುಭವ ನಮ್ಮ ಮನೆಯವ್ರು ಹೇಳ್ತಾರೆ. ಅದು ಹೆಂಗ್ ಹೆಂಗ್ ಏನ ಮುಳುಗಿ ಹೆಂಗ ಅಂತ ಹೇಳಿ.